ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Mahin Rai. ಅಮ್ಮನ ಚಿಕ್ಕಪ್ಪ ಅಂದರೆ ನನ್ನ ಅಜ್ಜನ ಮನೆಯಲ್ಲಿ ತಯಾರಿಸಿದ ಹಲವು ಅಡಿಗೆಯಲ್ಲಿ ಒಂದು ಟೈಸನ್ ಚಿಕನ್ ಸುಕ್ಕ ಹೇಗೆ ಮಾಡೋದೆಂದು ನಮ್ಮ ಮೋನಪ್ಪ ಅಂಕಲ್ ತೋರಿಸಿಕೊಡುತ್ತಾರೆ.
ನಾವು ಚಿಕನ್ ಸುಕ್ಕ ಮಾಡಲಿಕ್ಕೆ ಇದನ್ನು ಮೆಣಸು ಫ್ರೈ ಮಾಡ್ತಾ ಇದ್ದೇವೆ. ಇದೀಗ ಗುಂಟೂರು ಮೆಣಸು ಅಂತ ಹೇಳ್ತಾರೆ ಇದಕ್ಕೆ, ಅಂದರೆ ಬ್ಯಾಡಗಿ ಮೆಣಸಲ್ಲ, ರೌಂಡ್ ಉಂಡೆ ಮೆಣಸು. ಇದನ್ನು ಒಂದು ಸಾಧಾರಣ ಕಂದು ಕಲರ್ ಬರ ಬರುವಲ್ಲಿವರೆಗೆ ಇದನ್ನು ನಾವು ಫ್ರೈ ಮಾಡಬೇಕು. ಆಮೇಲೆ ಇನ್ನು ಇನ್ನೊಂದು ಮೆಣಸಿದೆ, ಇದಕ್ಕೆ ಇದು ಬ್ಯಾಡಗಿ ಮೆಣಸು ಅಂತ ಹೇಳ್ತಾರೆ. ಬ್ಯಾಡಗಿ ಮೆಣಸಿದೆ ಈ ಊರಲ್ಲೆಲ್ಲ ಕುಮಟೆ ಮೆಣಸು ಅಂತ ಹೇಳ್ತಾರೆ ಅಥವಾ ಉದ್ದ ಮೆಣಸು ಅಂತ ಹೇಳ್ತಾರೆ, ಒಂಥರ ಬ್ಯಾಡಗಿ ಮೆಣಸು ಅಂತ ಹೇಳ್ತಾರೆ.
ಬ್ಯಾಡಗಿ ಮೆಣಸು.
ಈ ಬ್ಯಾಡಗಿ ಮೆಣಸಿನ ಇದು ಕೂಡ ಹಾಗೆ, ನಾವು ಫ್ರೈ ಮಾಡುವಾಗ ಸ್ವಲ್ಪ ಕಂದು ಕಲರ್ ಬರುವಲ್ಲಿವರೆಗೆ, ಜಾಸ್ತಿ ಕಪ್ಪಾಗಬಾರ್ದು, ಮತ್ತು ಜಾಸ್ತಿ ಬಿಸಿ ಉರಿನೂ ಬೆಂಕಿ ಜಾಸ್ತಿ ಉರಿಬಾರ್ದು. ಇದು ನೋಡಿ, ಇದೀಗ ಕಲರ್ ಬರ್ತಾ ಇದೆ ನೋಡಿ, ಕೆಂಪು ಕಲರ್ ನೋಡಿ, ಈ ಥರ ಕೆಂಪು ಕಲರ್ ಕಲರ್ ಬರ್ತಾ ಇದೆ. ಎಷ್ಟು ಕಲರ್ ಬಂದು ಬರುವಲ್ಲಿವರೆಗೆ ಇದನ್ನು ಹುರಿಬೇಕು. ಇನ್ನು ನಾವು ಚಿಕನ್ ಸುಕ್ಕಕ್ಕೆ ಮಸಾಲೆ ಮಾಡುವ ಅದು ಮಾಡಿ. ಹ್ಞೂ ಈಗ ನಾವು ನೂರು ಜನಕ್ಕೆ ಸುಕ್ಕ ತಯಾರು ಮಾಡಲಿಕ್ಕೆ ನಾವು ಈಗ ಮೆಂತೆ ನಾವು ತಗೊಳ್ಬೇಕು. ಈಗ ಒಂದು ಇದರಲ್ಲಿ ಈಗ ಎರಡೂವರೆ ಸ್ಪೂನಷ್ಟು ಮೆಂತೆ ಇದೆ. ಜಾಸ್ತಿ ಹಾಕಿದರೆ ಮೆಂತೆ ಕಹಿ ಬರ್ತದೆ, ಅದಕ್ಕೆ ಜಾಸ್ತಿ ಹಾಕಲಿಕ್ಕಿಲ್ಲ. ಆಮೇಲೆ ಅದು ಫ್ರೈ ಮಾಡುವ ಕೂಡ ಹಾಗೆ, ಫ್ರೈ ಮಾಡುವ ಅದು ನಾವು ಕಪ್ಪಾಗಬಾರ್ದು, ಕಪ್ಪಾಗದ ರೀತಿಯಲ್ಲಿ ನೋಡಬೇಕು. ನೋಡಿ, ಅದಕ್ಕೆ ಶಬ್ದ ಬರ್ತದೆ. ಅದಾದ ನಂತರ ಈಗ ಈಗ ಕೊತ್ತಂಬರಿ ಒಂದು, ಎರಡು, ಮೂರು, ನಾಲ್ಕು, ಐದು ಮುಷ್ಟಿ. ಈಗ ನಾವು ಐದು ಮುಷ್ಟಿಯಷ್ಟು ನಾವು ಅಂದರೆ ಒಂದು ಐದು ಮುಷ್ಟಿ ಅಂತಂದರೆ ಗ್ರಾಮ್ಸ್ ಲೆಕ್ಕ ಹಾಕಿದ್ರೆ ನೂರು ಗ್ರಾಮ್ ಅಂತ ಹೇಳ್ಬೋದು. ಕೊತ್ತಂಬರಿ ಇದನ್ನು ಹದಾ ಉರಿಯಲ್ಲಿ ನಾವು ಬಿಸಿ ಮಾಡಬೇಕು, ಹದಾ ಉರಿಯಲ್ಲಿ ಬಿಸಿ ಮಾಡಬೇಕು. ಆಮೇಲೆ ನಾನು ಆವಾಗಲೇ ಹೇಳಿದಾಗೆ ಈಗ ನಾವು ಜೀರಿಗೆ ಜೀರಿಗೆ ಅಂಶ ಮಾತ್ರ ಒಂದೇ ಮುಷ್ಟಿ, ಒಂದು ಮುಷ್ಟಿ ಅಂತಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್, ಜಾಸ್ತಿ ಹಾಕುವಾಗಿಲ್ಲ. ಆಮೇಲೆ ಒಂದು ಹತ್ತರಿಂದ ಒಂದು ಇಪ್ಪತ್ತೈದು ಸ್ವಲ್ಪ ಬೇವು ಸೊಪ್ಪು. ಇದನ್ನು ನಾವೀಗ ಒಂದು ಸಲ ಕಂದು ಕಲರ್ ಬರುವಲ್ಲಿವರೆಗೆ ಹದಾ ಉರಿಯಲ್ಲಿ ಫ್ರೈ ಮಾಡಬೇಕು. ಜನಕ್ಕೆ ಬೇಕಾದಾಗ ಈಗ ನಾವು ಇದು ಮಸಾಲೆ ಮಾಡಲಿಕ್ಕೆ ನಾವು ಮೆಣಸು ತೆಗಿತಿದ್ದೇವೆ ಸಾಧಾರಣ ಇದೊಂದು ಸುಕ್ಕಕ್ಕೆ ಅಂದರೆ ಇದಕ್ಕೆ ಒಂದು ಸಾಧಾರಣ ಒಂದು ನೂರೈವತ್ತು ಗ್ರಾಮ್ನಷ್ಟು ಉದ್ದ ಮೆಣಸು, ಆಮೇಲೆ ಒಂದು ಇದು ಗಿಡ್ಡ ಮೆಣಸು, ಇದೊಂದು ಐವತ್ತು ಗ್ರಾಮ್ನಷ್ಟು ಸಾಕಾಗ್ತದೆ.
ಸುಕ್ಕಗೆ. ಹ್ಮ್ ಹ್ಮ್ ಹ್ಮ್
ನಾವು ಇದನ್ನೆಲ್ಲ ಪುಡಿ ಮಾಡಿಕೊಂಡು ಬರುವ, ಆಮೇಲೆ ಹೇಳುವ.
ಹ್ಮ್.
ಸ್ಟಾರ್ಟ್ ಮಾಡುವ. ನಾವೀಗ ಕೋಳಿ ಸುಕ್ಕ ಮಾಡುವ ವಿಧಾನ. ಈಗ ನಾವು ಎಣ್ಣೆ, ತೆಂಗಿನೆಣ್ಣೆ ಅಥವಾ ಬೇರೆ ಸನ್ಫ್ಲವರ್ ಆಯಿಲ್ ಯಾವುದು ಆಗ್ತದೆ. ಈಗ ನಾವು ಬೇಸೊಪ್ಪು ಹಾಕಿದ್ದೇವೆ. ಬೇಸೊಪ್ಪು ಹಾಕಿದ ನಂತರ ಇದರಲ್ಲಿ ಈಗ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು, ಶುಂಠಿ ಇಷ್ಟೇ ಐಟಮ್ ಇದೆ. ಈಗ ಇದನ್ನು ನಾವು ಸಾಧಾರಣ ಕಂದು ಬಣ್ಣ ಬರುವಲ್ಲಿವರೆಗೆ ಇದನ್ನು ನಾವೀಗ ನಾವು ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದ ನಂತರ ಕಂದು ಕಲರ್ ಬರಬೇಕು. ಕಂದು ಕಲರ್ ಬರದಿದ್ದರೆ ಈರುಳ್ಳಿ ಸ್ಮೆಲ್ ನಮಗೆ ಹಸಿ ಹಸಿ ಸ್ಮೆಲ್ ಬರ್ತದೆ. ಇದೀಗ ನಾವು ಫ್ರೈ ಮಾಡುವ ನಂತರ ಇದು ಫ್ರೈ ಆದ ಮೇಲೆ ನಾವು ತೊಳೆದಿಟ್ಟ ಚಿಕನ್, ಟೈಸನ್ ಚಿಕನ್ ಹಾಕುವ. ಇದು ಸ್ವಲ್ಪ ಫ್ರೈ ಆಗಬೇಕು ಕಂದು ಕಲರ್. ನಮ್ಮದು ಕಂದು ಕಲರ್ ಬಂದಿದೆ. ಇನ್ನು ಇದಕ್ಕೆ ನಾವು ಟೈಸನ್ ಸುಕ್ಕಕ್ಕೆ ತೊಳೆದಿಟ್ಟಂಥ ಕೋಳಿಯನ್ನು ಹಾಕಬೇಕು. ಅಂದರೆ ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ಇದರಲ್ಲಿ ನೀರು ಇರ್ತದೆ. ಸಾಕಾ? ನೋಡಿ, ಚಿಕನ್ ಈ ಥರ ಸ್ವಲ್ಪ ಅಂದರೆ ನೀರಿನ ಅಂಶ ಬಿಟ್ಟ ಮೇಲೆ ನಾವು ಅದಕ್ಕೆ ಸ್ವಲ್ಪ ಒಂದು ಮೂರು ಸ್ಪೂನ್ನಷ್ಟು ಅರಶಿನ ಪುಡಿ, ಮೂರು ಸ್ಪೂನಷ್ಟು ಅರಶಿನ ಪುಡಿ, ಆಮೇಲೆ ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ನಾವೊಂದು ಟೇಸ್ಟ್ ಅಂದಾಜಿಗೆ ಹಾಕಬೇಕು, ಆಮೇಲೆ ಮತ್ತೆ ಲಾಸ್ಟಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಬೇಕು. ಮತ್ತು ಒಂದು ನಾವು ಹುಣಸೆ ರಸ, ಇದು ಹೇಗಂತ ಹೇಳಿದರೆ ಒಂದು ಇಪ್ಪತ್ತೈದು ಗ್ರಾಮ್ ಹುಳಿ ಸಾಕಾಗ್ತದೆ. ಇಪ್ಪತ್ತೈದು ಗ್ರಾಮ್ ಹುಳಿ ನೀರನ್ನು ನೀರು ಮಾಡಿ ಹಾಕಬೇಕು, ಅಥವಾ ಅರಿವಾಗ ಹಾಕಿದರೂ ಆಗ್ತದೆ, ಇಲ್ಲದಿದ್ದರೆ ಖಾಲಿ ಈ ಥರ ಅದನ್ನು ನೀರು ಮಾಡಿ ಈ ಥರ ಅದಕ್ಕೆ ಅಂದರೆ ಒಂದು ಇಪ್ಪತ್ತೈದು ಗ್ರಾಮ್ ಹುಳಿ ಸಾಕಾಗ್ತದೆ. ಇದಕ್ಕೆ ಕೆಲವರು ಹುಳಿಯ ಬದಲು ನಿಂಬೆ ಹುಳಿ ಕೂಡ ಹಾಕ್ಬೋದು, ಟೇಸ್ಟಾಗಿ ಚೆನ್ನಾಗಿರ್ತದೆ. ಈ ಥರ ಮಾಡುವುದು. ಇನ್ನು ಇದನ್ನು ಇದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಬೇಯುವ ಅಲ್ಲಿವರೆಗೆ ಇದನ್ನು ಬೇಯಿಸಬೇಕು. ಅಲ್ಲಿಗೆ ಒಂದು ವೇಳೆ ನೀರಿನ ಅಂಶ ಬೇಯುವಾಗ ನೀರಿನ ಅಂಶ ಕಡಿಮೆ ಆಗಿದ್ದರೆ, ಬೆಂದಿಲ್ಲ ಅಂದಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಬೋದು. ಸೇರಿಸಬೇಕು ಅಂತಿಲ್ಲ, ಇದರಲ್ಲಿದ್ದ ನೀರಲ್ಲಿ ನಾವು ಬೇಯಿಸಿದರೆ ತುಂಬ ಟೇಸ್ಟ್ ಆಗ್ತದೆ. ನೀರು ಹಾಕಿದರೆ ನೀರಿನ ಟೇಸ್ಟ್ ಅದೊಂದು ಬೇರೆ ಇರ್ತದೆ. ಇದು ಖಾಲಿ ಇದರಲ್ಲೇ ಬೆಂದರೆ ಅದಕ್ಕೊಂದು ಟೇಸ್ಟ್ ಫ್ಲೇವರ್ ಚೆನ್ನಾಗಿರ್ತದೆ. ಇದೀಗಿನ ಬೇಯಲಿಕ್ಕೆ ನಾವಿದೆ, ಇದು ಬೇಯಬೇಕು. ಈಗ ಬೆಂದ ಮೇಲೆ ಮತ್ತೆ ಮಸಾಲೆ ಹಾಕುವ. ಹಾಂ, ಬೆಂದಿದೆ. ಈಗ ನಾವು ಮಸಾಲೆ ಹಾಕುವ. ಇದೀಗ ಖಾಲಿ ಇದರಲ್ಲಿ ಈಗ ಹುಳಿ ಮತ್ತು ಇದರಲ್ಲಿ ಮೆಣಸು ಮಾತ್ರ ಇರುವುದು, ಬೇರೆ ಏನಿಲ್ಲ. ಇದನ್ನು ಫಸ್ಟಿಗೆ ನಾವು ಹುಳಿ ಮೆಣಸು ಎಷ್ಟು ಖಾರಕ್ಕೆ ಬೇಕು ಅಷ್ಟು ಮಾತ್ರ ನಾವು ಅದನ್ನು ಬೆರೆಸಿಕೊಳ್ಳಬೇಕು. ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಪೀಸ್ಗಳಿಗೆ ಮಸಾಲೆ ಕವರ್ ಆಗಬೇಕು. ಆಮೇಲೆ ಅದ ಉರಿಯಲ್ಲಿ ಇದನ್ನು ಮತ್ತೆ ಬಿಸಿ ಬಿಸಿಗಿಡಬೇಕು. ತುಂಬ ಬಿಸಿ ಬೆಂಕಿ ಇಡಬಾರ್ದು. ಬೆಂಕಿ ಇಟ್ಟರೆ ಮಸಾಲೆ ಹಾಕಿದ ಕೂಡಲೇ ಅದು ಕಲರ್ ಕೂತ್ಕೊಳ್ತದೆ. ಕಪ್ಪಾದರೆ ಮತ್ತೆ ಪರಿಮಳ ಸ್ಮೆಲ್ ಚೇಂಜ್ ಆಗ್ತದೆ. ಇವಾಗ ಮಸಾಲೆ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಮಸಾಲೆ ನಾವಾಗ ನಾವಾಗ ಅಷ್ಟು ಲೆಕ್ಕ ತೆಗೆದಿದ್ದೇವೆ, ಅಷ್ಟು ಮಸಾಲೆಯನ್ನು ಮಾತ್ರ ನಾವು ಎಲ್ಲ ಮಸಾಲೆಗಳನ್ನು ನಾವು ಹಾಕ್ತಿದ್ದೇವೆ.
ಇದೀಗ ನಾವಾಗ ಅಣ್ಣ ಇದು ನಾವು ಪ್ರಥ ಫಸ್ಟಿಗೆ ನಾವು ಇದನ್ನು ಕೊತ್ತಂಬರಿ, ಜೀರಿಗೆ ಮತ್ತು ಮೆಂತೆ, ಬೇವು ಸೊಪ್ಪು ಇಷ್ಟನ್ನು ನಾವು ಇದನ್ನು ನಾವು ಪುಡಿ ಮಾಡಿದ್ದೇವೆ. ಪುಡಿ ಮಾಡಿದರೆ ನಮಗೆ ಎಷ್ಟು ರುಚಿಗೆ ಫ್ಲೇವರ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ಹಾಕೋಬಹುದು. ಜಾಸ್ತಿ ಹಾಕಿದರೆ ಫ್ಲೇವರ್ ಚೇಂಜ್ ಆಗ್ತದೆ ಅಂತ ನಮಗೆ ಅಂದಾಜು ನಾವು ಈ ಹದಿನೈದು ಕೆ ಜಿ ಕೋಳಿಗೆ ಇಷ್ಟು ಹಾಕಿದ್ದೇವೆ ನಾವು. ಈಗ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಫಸ್ಟ್ ಮಿಕ್ಸ್ ಮಾಡಿದ ನಂತರ ನಾವು ಇಲ್ಲಿಗ ಇದರಲ್ಲಿ ಐದು ತೆಂಗಿನಕಾಯಿ ಹಾಕಿದ್ದೇವೆ. ಈ ತೆಂಗಿನಕಾಯಿಯನ್ನು ಮೇಲ್ಗಡೆಯಿಂದ ಈಗ ನಾವು ಹರಡ್ತೇವೆ. ಇದೆಲ್ಲ ಈಗ ಚೆನ್ನಾಗಿ ಈಗ ಕವರ್ ಆಗಿದೆ. ಇನ್ನು ಇದಕ್ಕೆ ನಾವು ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೇವೆ ನಾವು ಮೇಲಿಂದ. ಈಗ ಒಂದು ಟೀ ಒಂದು ಸ್ಪೂನು ನಾವು ತುಪ್ಪ ಮೇಲಿಂದ ಹಾಕಿದ್ದೇವೆ. ತುಂಬ ಬೇಕಾದರೆ ಹಾಕೊಳ್ಬೋದು. ಇದೀಗ ಇನ್ನು ಸ್ವಲ್ಪ ಡ್ರೈ ಆಗ್ತವರೆಗೆ ಒಂದು ಹತ್ತು ನಿಮಿಷ ಸಿಮ್ಮಲ್ಲಿ ಇಟ್ಟು ಸ್ವಲ್ಪ ಅಡಿ ತಳ ಕೂತ್ಕೊಳ್ಳೋದಾಗೆ ನುಗ್ತಾ ಇರಬೇಕು. ಈಗ ಸದ್ಯಕ್ಕೆ ಹಾಗೆ ಇರಲಿ. ಇನ್ನು ಇದಕ್ಕೆ ಲಾಸ್ಟ್ ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಲಿಕ್ಕೆ ಮಾತ್ರ ಇರುವಂಥದ್ದು. ಅಲ್ಲಿಗೆ ಚಿಕನ್ ಸುಕ್ಕ ರೆಡಿಯಾಗಿರ್ತದೆ. ಆಮೇಲೆ ಟೇಸ್ಟ್ ನೋಡಿ.